ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ಅಂದ್ರೆ ರೀ, 6ನೇ ತರಗತಿಯ 6ನೇ ಅಧ್ಯಾಯವಾದಂತಹ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ 17ನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಸ್ಗಳನ್ನು ನೋಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, 18ನೇ ಪೇಜ್ನಲ್ಲಿರುವ ಪ್ರಾಬ್ಲಮ್ಸ್ಗಳನ್ನು ನೋಡೋಣ. ಆ ಪ್ರಾಬ್ಲಮ್ಗಳು ಹೆಂಗದಾವ ಅಂತ ನೋಡ್ರಿ. ಚರಣ್ ಮನೆಯ ನಕಾಶವನ್ನು ಮುಂದೆ ನೀಡಿದೆ. ಇದು ಆಯತಾಕಾರದಲ್ಲಿ ಇದೆ. ನಕ್ಷೆಯನ್ನು ನೋಡಿ ನೀವು ಏನನ್ನು ಗಮನಿಸುವಿರಿ ಅಂದ್ರೆ ಮುಂದೆ ನೋಡೋಣ್ರಿ. ನೋಡ್ರಿ, ಈ ರೀತಿಯಾಗಿ ಅವ್ರು ನಕ್ಷೆ ಕೊಟ್ಟರು. ಇದರಿಂದ ಈ ಮೂಲಕ ಆಯತ ಆಕಾರಗಳನ್ನ ಕಂಡುಹಿಡಿದೈತಿ ನೋಡ್ರಿ. ನಾ ಇದನ್ನ ಇಂಗ್ಲೀಷ್ ಮೀಡಿಯಮ್ ಬುಕ್ ಒಳಗಿಂದ ತೊಗೊಂಡೇನಿ ರೀ. ಇದು ಕನ್ನಡ ಮೀಡಿಯಮ್ ಬುಕ್ ಒಳಗಿಂದ. ಕನ್ನಡ ಮೀಡಿಯಮ್ ಒಳಗೆ ಏನು ಮಾಡ್ಯಾರ ರೀ, ಇವು ಎರಡೂ ಆಕೃತಿಗಳನ್ನ ಒಂದೇ ಪೇಜ್ ಒಳಗೆ ಕೊಟ್ಟಿರುವ ಸಂಬಂಧ ಆ ಆಕೃತಿ ಸರಿಯಾಗಿ ಬಂದಿಲ್ಲ ರೀ. ನೋಡ್ರಿ, ಇಲ್ಲಿ ಏನಾಕೈತಿ, ಇಲ್ಲಿ ಸ್ಟ್ರೇಟ್ ಲೈನ್ ಎಳೆದ್ರಂದ್ರೆ, ಸಾರಿ, ಇಲ್ಲಿ ನೀವು ಏನು ಮಾಡ್ರಿ, ಸ್ಟ್ರೇಟ್ ಲೈನ್ ಎಳೆದ್ರಂದ್ರೆ ಇಲ್ಲಿ ಕರೆಕ್ಟಾಗಿ ಕೂಡಂಗಿಲ್ಲ ಅದು. ಈ ರೀತಿಯಾಗಿ ಕೂಡಂಗಿಲ್ಲ, ಇಲ್ಲಿ ಸ್ವಲ್ಪ ಗ್ಯಾಪ್ ಉಳಿತೈತಿ. But English medium text book ಒಳಗೆ ನೋಡ್ರೆ ಅದು ಕರೆಕ್ಟ್ ಕೂಡ್ತೈತಿ. ಕರೆಕ್ಟ್ ಕೂಡೈತ್ರಿ. ಅಂದ್ರೆ ಇದು ಕರೆಕ್ಟ್ ಆಕೃತಿ ಐತಿ, ಇದೊಂದು ಸ್ವಲ್ಪ ಹೇರಾಪೀರ ಐತಿ. ಅದರ ಸಂಬಂಧ ನಾ ಇದನ್ನ ರೆಫರ್ ಮಾಡ್ತೇನೆ ರೀ. ನೀವು ಈ ರೀತಿನ ಚಿತ್ರ ತೆಗೀರಿ, ಈ ಬರೀದೆಲ್ಲ ಸೇಮ್ ಟು ಸೇಮ್ ಐತ್ರಿ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಐತಿ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಐತಿ, ಎಲ್ಲ ಸೇಮ್ ಐತಿ. ಬಟ್ ಆಕೃತಿ ಅಟ್ಟ ತೊಗೊಳ್ದಿತ್ತು ಅಂದ್ರೆ ಏನು ಮಾಡಿರಿ, ಇದನ್ನ ತಗೋರಿ, ನಿಮ್ಗೆ ಕನ್ಫ್ಯೂಷನ್ ಆಗಂಗಿಲ್ಲ. ಬೇಕಾದ್ರೆ ನೋಡ್ರಿ, ಇಲ್ಲಿ ಮಾಸ್ಟರ್ ಬೆಡ್ರೂಮ ಇಷ್ಟು ದೊಡ್ಡದೈತಿ, ಇದು ಬೆಡ್ರೂಮ್ ಇಷ್ಟು ದೊಡ್ಡದೈತಿ. ಇಷ್ಟು ದೊಡ್ಡದೈತಿ. ಬಟ್ ಏನೈತ್ರಿ, ಇಲ್ಲಿರೇ ಇದೊಂದು ಸ್ವಲ್ಪ ಸರಿಸಾರ ಈ ಕಡೆ ಸರ್ದೈತ್ರಿ ಅದ. ಮತ್ತು ಹಾಲ್ ನೋಡ್ರಿ, ಇದು ಹಾಲ್ದ ಏರಿಯಾ ಇಷ್ಟ ಐತಿ. ಬಟ್ ಇದ್ರದ ನಾವು ಮಾಪ್ ಮಾಡಿದೆವು ಅಂದ್ರೆ ಅದು 15 ಇಂಟು ಹಿಂಗೆ ಸಮಥಿಂಗ್ ಏನೇನೋ ಬರ್ತೈತಿ. ಅದು ಮುಂದೆ ನೋಡೋಣ್ರಿ. ಬೆಟರ್ ನೀವೇನು ಮಾಡ್ರಿ ಅಂದ್ರೆ ರೀ, ಈ ಮ್ಯಾಪ್ನ ನೋಡ್ರಿ. ನಿಮ್ಮ ಬುಕ್ ಒಳಗೆ ತೆಗೀದಿತ್ತಂದ್ರೆ ಇದನ್ನ ತೆಗೀರಿ, ಬಟ್ ಬರೀದೆಲ್ಲ ಇದನ್ನ ಬರೀರಿ. ಕನ್ನಡ ಕೊಡೋದೆ ಬರೀದೆಲ್ಲ ಸೇಮ್ ಕೊಟ್ಟಾರ್ರಿ. ಒಳಗಿನ ಉತ್ತರಗಳೆಲ್ಲ ಏನೇನು ಅಂಕಿಗಳು ಕೊಟ್ಟಾರಲ್ಲ ಅವೆಲ್ಲ ಸೇಮ್ ಕೊಟ್ಟರು, ಬಟ್ ಆಕೃತಿ ಅಷ್ಟೇ ಚೇಂಜ್ ಮಾಡ್ಯಾರ. ಮುಂದೆ ನೋಡ್ರಿ ಏನೇನು ಕೊಟ್ಟಾರ ನೋಡ್ನು. ನೋಡ್ರಿ, ಮಾಸ್ಟರ್ ಬೆಡ್ರೂಮ್ದ ಉದ್ದ ಎಷ್ಟೈತ್ರಿ, 15 ಐತಿ, ಅಗಲನೂ 15 ಐತಿ. ಇದನ್ನು ಸ್ಕ್ವೇರ್ ಮಾಡಿದಾಗ 15 ಇಂಟು 15 ಮಾಡಿದಾಗ ಏನಾಕೈತ್ರಿ, 225 ಸ್ಕ್ವೇರ್ ಫೀಟ್. ಸ್ಕ್ವೇರ್ ಫೀಟ್ ಅಂದ್ರೆ ಏನು ರೀ, ಚದರ್ ಫೀಟ್ ಅಂದಂಗೆ. ಇಲ್ಲೆಲ್ಲ ಸ್ಕ್ವೇರ್ ಫೀಟ್ ಅದಾವ್ರಲ್ಲ, ಅವನ್ನೆಲ್ಲ ಚೇಂಜ್ ಮಾಡ್ಕೊರಿ ನೀವು. ಸ್ಕ್ವೇರ್ ಫೀಟ್ ಆತ್ರಿ.
ಇದು ಎಷ್ಟಾತು? 225 ಸ್ಕ್ವೇರ್ ಫೀಟ್ ಆತು. ಇದು ನಮಗೆ ಸಿಕ್ತ. ಅವರು ಕೊಟ್ಟಾರ್ರಿ ಇದನ್ನು. ಉದ್ದ ಎಷ್ಟು ಕೊಟ್ಟಾರು? 15 ಕೊಟ್ಟಾರು. ಇದು ಅಗಲನು ಎಷ್ಟೈತಿ? 15 ಐತಿ. ಹಂಗಾರೆ ಇದು 15 ಇರ್ತೈತಿ, ಇದು 15 ಇರ್ತೈತಿ. ಇದು ತಿಳಿತ್ರಿ? ಹಂಗಾರೆ ಈ ಕಂಪ್ಲೀಟ್ ಆತ. ಇನ್ನು ಈ ಕಡೆ ಬರೋಣ. Small bedroom. Small bedroom ರೀ ನಮಗೇನು ಕೊಟ್ಟರು? ಉದ್ದ ಕೊಟ್ಟಾರು, ಅದರದ್ದು ವಿಸ್ತೀರ್ಣ ಕೊಟ್ಟಾರ, ಬಟ್ ಅದರದ್ದು ಅಗಲ ಕೊಟ್ಟಿಲ್ಲ. ವಿಸ್ತೀರ್ಣ ನೀವು ಆಲ್ರೆಡಿ ಫಸ್ಟ್ ಕ್ಲಾಸ್ ಒಳಗೆ ಏನು ಮಾಡಿರಿ, ಇದನ್ನು ಈ ರೀತಿ ಪ್ರಶ್ನೆಗಳನ್ನ ಬಿಡಿಸಿರಿ. ಅವಾಗ ಏನು ಮಾಡ್ಬೇಕ್ರಿ ನಮಗೆ? 180 ಡಿವೈಡೆಡ್ ಬೈ 15 ಮಾಡಬೇಕು. 15 ಒಂದ್ಲೆ 15 ಒಂದ್ಲೆ ರೀ, 3 ಕೈಲ ಉಳೀತ್ರಿ, 30 ಆತು, 15 ಎರಡ್ಲೆ 30. ಹಂಗಾರ ಇದು 12 ಆತು. ಉದ್ದ ಎಷ್ಟೈತಿ? ಇದು 15 ಐತತ, ಇದು 12 ಐತಂತ. ಇದು 12 ಇರ್ತೈತಿ, ಹಂಗಾರ ಇದು 15 ಇರ್ತೈತಿ. ನೋಡ್ರಿ ಈ ರೀತಿ ಸಿಕ್ತ್ರಿ ನನಗೆ ಸ್ಮಾಲ್ ಬೆಡ್ರೂಮ್ದು ಸಿಕ್ತ. ಈಗ ನೋಡ್ರಿ, ಈ 15 ಪ್ಲಸ್ 17 12 ಮಾಡ್ರೆ ಎಷ್ಟು ಆಕೈತ್ರಿ ನನಗೆ? ಇದು 27 ಆಕೈತಿ. 27 ಆತ್ರಿ. ಇಲ್ಲಿ ಇನ್ನೂ ಜಾಗ ಉಳ್ದೈತಿಲ್ರಿ ನನಗೆ. ಇದು ಎಷ್ಟೈತಿ ಅಂತ ಕಂಡು ಹಿಡಿಯೋಕೆ ಏನು ಮಾಡ್ರಿ, ಈ ಕಡೆ ಅವರು ಕೊಟ್ಟಾರ್ರಿ 30 ಫೀಟ್ ಅಂತ. ಇದ್ರ ಟೋಟಲ್ 30 ಫೀಟ್ ಅಂತ ಕೊಟ್ಟಾರ್ರಿ. ಈ 30 ಒಳಗೆ 27 ಕಳೆದ್ನಂದ್ರೆ 3 ಫೂಟ್ ರೀ. ಹಂಗಾರೆ ಇದು ಸಿಕ್ತ್ರಿ ನನಗೆ, ಈ ಜಾಗ ಸಿಕ್ತು. ಇದು ಎಷ್ಟೈತಿ? 3 ಫೀಟ್ ಐತಿ. 3 ಫೂಟಿಗೆ 27 ಕೂಡ್ಸಿನಂದ್ರೆ ಟೋಟಲ್ ಇದು 30 ಫೂಟ್ ಆಗಿಬಿಡ್ತೈತಿ. ನಂಗೆ ಟೋಟಲ್ ಜಾಗ ಸಿಕ್ಬಿಡ್ತೈತಿ. ಈಗ ಏನು ಮಾಡ್ನು? ಗಾರ್ಡನ್ ಕಂಡು ಹಿಡ್ನು. ಗಾರ್ಡನ್ ಕಂಡು ಹಿಡ್ನ್ರಿ. ಮೊದಲು ಗಾರ್ಡನ್ ಕಂಡು ಹಿಡಿಕಿಂತನೂ ಮೊದಲು ಏನು ಮಾಡ್ಬೇಕಂದ್ರೆ ರೀ, ಈಗ ಏನು ಮಾಡ್ಕೊನು, ಇದು ಮೊದಲು ಯಾವ್ಯಾವ ಕೊಟ್ಟಾರ್ಲಕ್ರೆ ಅವ್ನು ಡೈರೆಕ್ಟ್ ಕಂಡು ಹಿಡಿದು ಬಿಡ್ನು, ಆಮೇಲೆ ಕೊಡೋದು ಪೂರ ಕಂಡು ಹಿಡ್ನ್ರಿ. ನೋಡ್ರಿ ಇಲ್ಲಿ ಟಾಯ್ಲೆಟ್ 5 ಫೀಟ, ಇದು 10 ಫೀಟ. ಅಂದ್ರೆ ಉದ್ದ ಎಷ್ಟು ರೀ? 5 ಫೀಟ್ ಐತಿ. ಇದು 5 ಫೀಟ್ ಐತಿ. ಅಗಲ ಎಷ್ಟೈತಿ? 10 ಫೀಟ್ ಐತಿ. ಹಂಗಾರೆ ಇದು 10 ಫೀಟ್ ಐತಿ. ಈ ಕಡೆ ಬರ್ಯಾಕೆ ಜಾಗ ಬೇಕ್ರಿ, ಅದರ ಸಂಬಂಧ ಇಲ್ಲಿ ಬೇಡ. ನೋಡ್ರಿ, ಇದ್ರದ್ದು ವಿಸ್ತೀರ್ಣ ಕಂಡು ಹಿಡಿದಿತ್ತಂದ್ರೆ 5 ಇಂಟು 10 ಅಂದ್ರೆ ಎಷ್ಟು ಆಕೈತ್ರಿ? 5 ಹತ್ತಲೆ 50 ಆಕೈತಿ. 50 ಚದರ್ ಫೀಟ್, 50 ಚದರ್ ಫೀಟ್ ಅಂತ ಇದು ಸಿಕ್ತಾರೆ ನನಗೆ ಟಾಯ್ಲೆಟ್ದ. ಇನ್ನು ನೋಡ್ರಿ, ಇದ ನೋಡ್ರಿ, ಇದ 15, ಇದ 5, ಪ್ಲಸ್ ಇಲ್ಲಿ ಮ್ಯಾಲೆ ಬರೀದ ಬ್ಯಾಡ ಮತ್ತೆ ಕನ್ಫ್ಯೂಸ್ ಆಕೈತಿ. ನೋಡ್ರಿ, ಈಗ ಈ ಏರಿಯಾ ಬೇಕಾಗೈತಿ ನನಗೆ. ಈ ಏರಿಯಾ ಹೆಂಗೆ ಕಂಡು ಹಿಡಿದಂದ್ರೆ ರೀ, ನೋಡ್ರಿ ಇದನ್ನ ಹೆಂಗೆ ಕಂಡು ಹಿಡಿತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಾರು ಕಿಚನ್ ಎಷ್ಟು ಕೊಟ್ಟಾರ್ರಿ? 15 ಕೊಟ್ಟಾರು, ಇದು 12 ಕೊಟ್ಟಾರು. ಅಂದ್ರೆ ಇಲ್ಲಿ ಉದ್ದ ಎಷ್ಟೈತಿ? 15 ಐತಿ.
15 ಐತ್ರಿ. ಅಗಲ ಎಷ್ಟೈತಿ? ಇದು 12 ಐತಂತ. ಹಂಗಾರ ಇದು ಎಷ್ಟು ಇರ್ತೈತಿ ರೀ? 15 ಇರ್ತೈತಿ. ಬಟ್ ಇದನ್ನು ನಾವು ಕಂಡು ಹಿಡಿಬೇಕಾಕೈತಿ. ನೋಡ್ರಿ ಇಲ್ಲಿ 15 ಪ್ಲಸ್ 15 30 ಆತು, 30 ಪ್ಲಸ್ 5 35 ಆತು. ಅಂದ್ರೆ ಇದು ಈ ಪೂರ ಏನು ಮನೆ ಐತಿರಲ್ಲ ಅದರದ ಉದ್ದ ಎಷ್ಟೈತಿ? 35 ಫೀಟ್ ಐತಿ. ಅಗಲ ಎಷ್ಟೈತಿ? 30 ಫೀಟ್ ಐತಿ. ನಮಗೆ ಸಿಕ್ತ್ರಿ. ಇನ್ನು ನೋಡ್ರಿ, ಅವರ ಕೊಟ್ಟಾರ ಇದನ್ನು 15 ಮತ್ತು ಇದನ್ನ ಇದು ಹಂಗಾರ ಇದು 12 ಆಕೈತಿ, ಇದು 15 ಆಕೈತಿ. ಹಂಗಾರ ಇದು 12 ಆತ್ರಿ, ಇದು 12 ಆತು. ಇನ್ನು ಇಲ್ಲಿದು ಕಂಡು ಹಿಡಿಬೇಕಾಕೈತಿ. ನೋಡ್ರಿ, ಇದು ಅಗಲ ಐತಿ, ಇಲ್ಲಿ ಅಗಲ 3 ಇತ್ತ ತಿಳ್ಕೊರಿ. ಇದು ಅಗಲ 3 ಇರ್ತೈತಿ, ಇದು ಅಗಲ 3 ಇರ್ತೈತಿ, ಇದು ಅಗಲ 3 ಇರ್ತೈತಿ. ಇಲ್ಲಿದು ನನಗೇನ ಸಿಕ್ಕಿಲ್ರಿ, ಇಲ್ಲಿದು ಕಂಡು ಹಿಡಿಬೇಕಾಕೈತಿ. ಇದು ಇಲ್ಲೇನು ಸಿಕ್ಕೈತಿ ನುಸ್ತ ನಮಗೆ ಉದ್ದ ಸಿಕ್ಕೈತಿ. ಇನ್ನು ಅಗಲ ಕಂಡು ಹಿಡಿಬೇಕು ನಾವು. ನೋಡ್ರಿ, ಇನ್ನು ಯಾವ್ಯಾವ ಕೊಟ್ಟಾರೇನ್ರಿ? ಇನ್ನು ಯಾವ ಕೊಟ್ಟಿಲ್ಲ, ಇಷ್ಟ ಕೊಟ್ಟಿದ್ದು ಮುಗೀತು. ಇನ್ನು ಕೊಡಲ್ದು ಕಂಡು ಹಿಡ್ನು. ನೋಡ್ರಿ, ಇದು 15 ಐತಿ, ಇದು ಇಲ್ಲಿ ಬತ್ತು. ನೋಡ್ರಿ, ಇದು ನಾವು ಕರೆಕ್ಟ್ ಇಲ್ಲೊಂದು ಲೈನ್ ಎಳೆದೀವಿ ಅಂದ್ರೆ ಇದೆರಡು ಒಂದಾಗ ಆತತಿ, ಇದೆರಡು ಕರೆಕ್ಟ್ ಐತ್ರಿ. ಕರೆಕ್ಟ್ ಇತ್ತಂದ್ರೆ ನೋಡ್ರಿ ಇಲ್ಲಿ ಇದು 5 ಐತಂದ್ರೆ ಇದು 5 ಇರ್ತೈತಿ. ಹಂಗಾರೆ ಈ 15 ಪ್ಲಸ್ 5 ಕೂಡಿಸ್ಬೋದ್ನ. ಹಂಗಾರೆ ಇದು ಉದ್ದ ಸಿಕ್ತು ನನಗೆ. ಉದ್ದ ಎಷ್ಟಾತು? ಇದು 20 ಆತು. ಅಗಲ ಎಷ್ಟೈತ್ರಿ? 3 ಐತೆ ಅವ್ರು ಕೊಟ್ಟಾರು. 2 ಮೂರಲೆ 6 ರೀ. ಹಂಗಾರೆ 60 ಚದರ್ ಫೀಟ್ ಅಂತ ಅನ್ಬೋದು. ಇದು ಸಿಕ್ತ್ರೆ. ಇನ್ನು ನೋಡ್ರಿ, ಇನ್ನು ಏನಾತ್ರಿ ಇದು ನನಗೆ ಉದ್ದ ಎಷ್ಟಾತು? ಇದು 20 ಆತು. ಇನ್ನು ನನಗೆ ಇದ್ರದ್ದು ಉದ್ದ ಗೊತ್ತಿಲ್ಲ. ಹೆಂಗೆ ಕಂಡು ಹಿಡಿದ್ರಿ ನೋಡ್ರಿ. ಇದು ಟೋಟಲ್ ಎಷ್ಟು ಉದ್ದ ಎಷ್ಟೈತಿ? 35 ಐತಿ. 35ರಾಗ 20 ಕಳೆದು ಬಿಡ್ರಿ, ಎಷ್ಟು ಉಳಿತ್ರಿ? ಇದು 15 ಬತ್ತು. ನನಗೆ ಇದ್ರದ್ದು ಅಗಲ ಗೊತ್ತೈತಿ, ಉದ್ದ ಸಿಕ್ತ್ರಿ 15 ಉದ್ದ ಆತ್ರಿ. ಅಗಲ ಎಷ್ಟೈತಿ? 3 ಐತಿ. 15 ಮೂರಲೆ 45 ಆತು. 45 ಚದರ್ ಫೀಟ್ ಇದು ಸಿಕ್ತ. ಇನ್ನು ಹಾಲ್ದು ಕಂಡು ಹಿಡಿಬೇಕಾಕೈತಿ. ಹಾಲ್ ಕಂಡು ಹಿಡಿಕಿಂತ ಮೊದಲ ಏನು ಮಾಡೋನು? ಹಾಲ್ದು ಕಂಡು ಹಿಡಿಕಿಂತಲೇ ಮೊದಲು ಇದನ್ನ ಕಂಡು ಹಿಡ್ರಿ. ನನಗೆ 15 ಇದು ಸಿಕ್ಕೈತಿ, ಬಟ್ ಇಲ್ಲಿ ಸಿಕ್ಕಿಲ್ಲ. ಇಲ್ಲಿ ಯಾವಾಗ ಸಿಗ್ತೈತೆ ಅಂದ್ರೆ ಇದು ಸಿಕ್ಕಾಗ ಇದು ಸಿಗ್ತೈತಿ. ನೋಡ್ರಿ, ನೀವು ಯಾವ್ದು ಬೇಕಾದ ಹೆಂಗೆ ಬೇಕಾದ ಕಂಡು ಹಿಡಿಬೋದು ರೀ. ಇದು ಮೊದಲು ಕಂಡು ಹಿಡಿಬೇಕಂತ ಇಲ್ಲ, ನಾ ಹೆಂಗೆ ಕಂಡು ಹಿಡಿಯತ್ನಿಲ್ಲ ಹಂಗೆ ಕಂಡು ಹಿಡೀರಿ ಅಂತಲೂ ಏನಿಲ್ಲ. ನೀವು ಮೊದಲ ಯುಟಿಲಿಟಿ ಎಷ್ಟೈತಿ ಅದು ನೋಡ್ಬೋದು, ಕಿಚನ್ ಎಷ್ಟೈತಿ ನೋಡ್ಬೋದು. ನೀವು ಹೆಂಗೆ ಬೇಕಾದ ಹಿಂದೆ ಮುಂದೆ ಮಾಡ್ಕೋಬೋದು. ಖರೆ ಈ ರೀತಿಯಾಗಿ ಹೇಳಾಕತ್ತೀನಿ ನೋಡ್ರಿ. ಈಗ ಏನು ಮಾಡಿರಿ, ಇದನ್ನು ತೆಗೀರಿ, ಇದು ಬೇಡ.
ಇಲ್ರಿ, ಏನು ಮಾಡ್ರಿ, ಈಗ ನನಗೆ ಈ ಹಾಲ್ ಏನೈತ್ರಿ, ಇಷ್ಟೆಲ್ಲ ಜಾಗ ಹಿಡ್ದೈತಿ ಅದು ಹಾಲ, ಇಷ್ಟೆಲ್ಲ ಜಾಗ ಐತಿ. ಆ ಹಾಲ್ನ ಏನು ಮಾಡ್ಬೇಕಂದ್ರೆ ನೋಡ್ರಿ, ಇದನ್ನ ಇಲ್ಲಿ ತೆಗೆದು ಬಿಡೋಣ. ನೋಡ್ರಿ, ಈಗ ಹಾಲ್ ಇಷ್ಟೆಲ್ಲ ಜಾಗ ಐತಿ, ಇಲ್ಲಿ ಇದು ಅಷ್ಟೆಲ್ಲ ಜಾಗ ಬೇಕಾಗೈತಿ ನನಗೆ. ಈ ಇಷ್ಟೆಲ್ಲ ಜಾಗ ಬೇಕಂದ್ರೆ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಮಾಡಿಫೈ ಮಾಡ್ಕೊ. ಏನು ಮಾಡಿಫೈ ಮಾಡ್ಕೋದ್ರಿ ನೋಡ್ರಿ, ಇದು 5 ಐತಿ ಅಂತ ಗೊತ್ತೈತಿ ನಮಗೆ. ಇದು ಉದ್ದ 5 ಐತಿ ಅಂತ ಗೊತ್ತೈತಿ. ಹಂಗಾರೆ ಅಗಲ ಏನು ಮಾಡೋದು? ಅಗಲನು 5 ಐತಿ ನೋಡ್ರಿ, ಇದು ಅಗಲನು 5 ಐತಿ. ಯಾಕಂದ್ರೆ ನೋಡ್ರಿ, ಇಲ್ಲಿಂದ ಇಲ್ಲಿ 15 ಐತಿ, ಇದು 15 ಐತ್ರಿ. ಅದ್ರೊಳಗೆ ಈಗ ಆಲ್ರೆಡಿ ಇಷ್ಟು ತೆಗೆದಿವತ್ತು ತಿಳ್ಕೊರಿ. ಹಂಗಾರೆ ನೋಡ್ರಿ, ಇಲ್ಲಿ ಈ ಭಾಗ ಏನೈತಿ, ಇದು 15 ಐತಿ, ಇಲ್ಲಿ ಸೇಮ್ ಭಾಗ ಐತ್ರಿ. ಇದು ಆಲ್ರೆಡಿ ನನಗೆ 12 ಐತಿ ಅಂತ ಗೊತ್ತೈತಿ. 12 ಇತ್ತಂದ್ರೆ 12ಕ್ಕೆ ಪ್ಲಸ್ 12ಕ್ಕೆ ಎಷ್ಟು ಕೂಡ್ಸಿರ 15 ಆಕೈತಿ, 3 ಕೂಡ್ಸಿರ 15 ಆಕೈತಿ. ಇದು 12 15 ಆತ. ಇದನ್ನ ಬಿಟ್ಬಿಡ್ರಿ. ಇದು 5 ಫೀಟ್ ಐತಿ, ಇಷ್ಟು 5 ಫೀಟ್ ಐತ್ರಿ. ಇನ್ನೇನು ಮಾಡ್ರಿ, ಇದು ಪೂರ ನೋಡ್ರಿ, ಇಲ್ಲಿ 12 ಫೀಟ್ ಐತಿ, ಇದು 5 ಫೀಟ್ ಆಗೋದೈತಿ, 5 ಫೀಟ್ ಆಗೋದೈತ್ರಿ. ಇಲ್ಲಿ ಏನು ಮಾಡ್ನು, ಈಗ ಯುಟಿಲಿಟಿ ಕಂಡು ಹಿಡಿದು ಬಿಡ್ರಿ. ಯಾಕಂದ್ರೆ 15 3 ಸಿಕ್ಕೈತ್ರಿ. ಇದು ಉದ್ದ ಏನೈತಿ, 15 ಐತ್ರಿ. ಅಗಲ ಎಷ್ಟೈತಿ, 3 ಐತಿ. 15 ಮೂರಲೆ ಇದು 45 ಆಕೈತ್ರಿ, 45 ಆಕೈತಿ, 45 ಚದರ ಫೀಟ್ ಅಂತ ಬರ್ತೈತಿ. ಹಂಗಾರೆ ನನಗೇನು ಈಗ ಹಾಲ್ದು ಕಂಡು ಹಿಡಿಬೇಕಾಗೈತಿ. ಹಾಲ್ದು ಹೆಂಗೆ ಕಂಡು ಹಿಡಿತೀರಿ? ಈಗ ನೋಡ್ರಿ, ಇದು 3 ಅಂತ ಸಿಕ್ಕಿತ್ತು ನನಗೆ. ಇದು 3 ಸಿಕ್ಕೈತಿ. ಹಂಗಾರೆ ಇದು 12 ಅಂತ ಸಿಕ್ಕೈತಿ. ಹಂಗಾರೆ ನನಗೆ ಇದು ಆರಾಮ್ ಸಿಗ್ತೈತಿಲ್ರಿ. ಇದಕ್ಕೆ ಏನು ಮಾಡೋದು ಅಂದ್ರೆ 12 ಪ್ಲಸ್ 3 ಮಾಡ್ರೆ 15 ಆಕೈತಿ, 15 ಪ್ಲಸ್ 3 ಮಾಡ್ರೆ 18 ಆಕೈತಿ. 30ರಾಗ 18 ಕಳೆದ್ರೆ ಎಷ್ಟು ಬರ್ತೈತಿ ರೀ? 30ರಾಗ 18 ಕಳೆದ್ರೆ ಎಷ್ಟು ಬರ್ತೈತಿ? 12 ಬರ್ತೈತಿ. 10ರಾಗ 2 12 ಬರ್ತೈತಿ. ಹಂಗಾರೆ ಇದು 12 ಅಂತ ಆತು ನನಗೆ. ಇದು ಇಲ್ಲೇ ಐತ್ರಲ್ಲ 12 ಅಂತ, ಅಷ್ಟು ಕಂಡು ಹಿಡಿಕಿಂತ ಭೀ ಇಲ್ಲೇ ಐತ್ರಿ 12 ಆತ, ಇದು 12 ಆಗಿಬಿಡ್ತೈತಿ. ಈಗ ನೋಡ್ರಿ, ಇದು 5 ಆಕೈತಿ. ಇದು ಎಷ್ಟು ಐತಿ ಕಂಡು ಹಿಡಿಬೇಕಾಗೈತಿ ನನಗೆ. ಈಗ ನೋಡ್ರಿ, ಇದು ಇಷ್ಟ ಕಂಡು ಹಿಡಿಬೇಕಂದ್ರೆ ಏನು ಮಾಡ್ಬೇಕು? ಈಗ ಇದು ಟೋಟಲ್ ಎಷ್ಟು ಐತ್ರಿ? ನೋಡ್ರಿ, ಹಾಲ್ದ ಈ ಭಾಗ ಅಷ್ಟ ಕಂಡು ಹಿಡ್ನು, ಇದನ್ನು ಆಮೇಲೆ ಕಂಡು ಹಿಡ್ನ್ರಿ. ಅದು ಯಾಕಂತ ಹೇಳ್ತೀನಿ. ಸುಮ್ಮ ಇದು ನಮಗೆ ಒಂದು ಆಯತ ಆಗಂಗಿಲ್ಲ ರೀ, ಅದರ ಸಂಬಂಧ ನಾವು ಒಡ್ಕೊನು ಇದನ್ನೊಂದು ಕಂಡು ಹಿಡಿದು ಇಡ್ನು, ಆಮೇಲೆ ಇದನ್ನೊಂದು ಕಂಡು ಹಿಡ್ನು, ಎರಡು ಕೂಡಿಸ್ರೆ ಸಿಕ್ಬಿಡ್ತಾವೆ. ಇದು ನೋಡ್ರಿ, ಇದು ಇಲ್ಲಿಂದ ಪೂರ ನಮ್ಗೆ ಜಾಗ ಬೇಕಾಗಿತ್ತಂದ್ರೆ 15 ಪ್ಲಸ್ 5 ಮಾಡ್ರೆ ಎಷ್ಟಾತ್ರಿ? ಇದು 20 ಆತ್ರಿ. ಟೋಟಲ್ ಇದು 20 ಆತು. ಹಂಗಾರೆ ಇದ್ರದ್ದು ಉದ್ದ ಎಷ್ಟೈತಿ? 20 ಐತಿ. ಅಗಲ ಇದೈತಿ. 20 ಪ್ಲಸ್ 20 ಇಂಟು 12 ಮಾಡ್ರಿ ಅಂದ್ರೆ ಎಷ್ಟಾಕೈತ್ರಿ? 12 ಅಂದ್ರೆ 12 ಎರಡಲೇ 24, 240 ಚದರ್ ಫೀಟ್ ಆತ್ರಿ ಇದು. ಎಷ್ಟಾತ್ರಿ? ಇನ್ನು ಇಲ್ಲಿ ಏನು ಜಾಗ ಐತ್ರಲ್ಲ, ಇದ್ರದ್ದು ಕಂಡು ಹಿಡಿಬೇಕು ನಾವು. ಇದ್ರದ್ದು ಕಂಡು ಹಿಡೀನ್ರಿ. ನೋಡ್ರಿ, ಅವ್ರು ಏನಂದಾರು ನೋಡ್ರಿ, ಇದಕ್ಕೆ ಉದ್ದ ಎಷ್ಟೈತಿ? 5 ಐತಿ, ಅಗಲ 10 ಐತದ. ಇಲ್ಲಿ 10 ಬತ್ರಿ. ಇದು ನೋಡ್ರಿ, ಇದು ಇಷ್ಟು 10 ಐತಿ, ಇದು ಟೋಟಲ 15 ಐತಿ ಅಂದ್ರೆ ಹಿಂಗಾರ ಈ ಟೋಟಲು 15 ಐತಿ. ಇಲ್ಲಿ 10ರಾಗ 5, 10ರಾಗ 15 ಕಳೆದ್ರೆ ಏಟ್ರಿ? 5 ಆತ್ರಿ. ಹಂಗಾರ ಇದು 5 ಅಂತಂದಂಗೆ ಆತಿಲ್ರಿ. ಇಲ್ಲಿ ನೋಡ್ರಿ, ಇನ್ನೊಮ್ಮೆ ಹೇಳ್ತನು, ಇದು ಟೋಟಲ್ ಈ ಭಾಗ ಎಷ್ಟೈತಿ? 15 ಐತಿ. ಈ ಭಾಗ 15 ಐತಿ. ಹಂಗಾರ ಇದು ಭಾಗ 15 ಇರ್ತೈತಿ ರೀ, ಇದು ಭಾಗ 15 ಇರ್ತೈತಿ, ಇದು 15 ಇರ್ತೈತಿ. ಖರೆ ಅವ್ರು ಏನು ಮಾಡ್ಯಾರು, ಇಲ್ಲಿ 10 ಅಂತ ಕೊಟ್ಟಾರ. ಅವರು ಕೊಟ್ಟಾರ. ಉದ್ದ ಎಷ್ಟು ಕೊಟ್ಟರು? 5 ಫೀಟ್ ಕೊಟ್ಟರು. ಅಗಲ ಎಷ್ಟು ಕೊಟ್ಟರು? 10 ಫೀಟ್ ಕೊಟ್ಟಾರು. ಅಂದ್ರೆ ಇದು 10 ಐತತ, ಇದು 10 ಐತತ. ಹಂಗಾರ ಉಳಿತೆ ಎಷ್ಟು ಇಲ್ಲಿ? 5 ಉಳಿತೈತಿ. ಹಂಗಾರ 5 ಐದ್ಲೆ ಇದು 25 ಆತು. ಅಂದ್ರೆ ಉದ್ದ ಎಷ್ಟೈತಿ? 5 ಐತಿ, ಇಂಟು ಅಗಲ ಎಷ್ಟೈತಿ? 5 ಐತಿ. 5 ಐದ್ಲೆ 25 ಆತ್ರಿ. ಹಂಗಾರ 240ಕ್ಕೆ 25 ಕೂಡಿಸ್ರೆ 2 4 6 ಆತು 65, 265 ಆತು. 265 ಆತ್ರಿ. ಇದು ಏರಿಯಾ ಎಷ್ಟು ಬರ್ತೈತಿ? 265 ಚದರ್ ಫೀಟ್ ಅಂತ ಬರ್ತೈತಿ. ಈಗೆಲ್ಲ ಸಿಕ್ಕುರಿ ನಮಗೆ. ಮಾಸ್ಟರ್ ಬೆಡ್ರೂಮ್ ಸಿಕ್ತು ಎಷ್ಟು ರೀ? 225 ಅಂತ ಅವರು ಕೊಟ್ಟಾರ ರೀ. ಸ್ಮಾಲ್ ಬೆಡ್ರೂಮ್ದ 180 ಫೀಟ್ ರೀ, ಸ್ಕ್ವೇರ್ ಫೀಟ. ಆಮೇಲೆ ಗಾರ್ಡನ್ದ ಎಷ್ಟು? 60 ಫೀಟ. ಆಮೇಲೆ ಪಾರ್ಕಿಂಗ್ದು ಎಷ್ಟೈತಿ ರೀ? 45 ಫೀಟ. ಹಾಲ್ದು ಸಿಕ್ತ್ರಿ 265 ಫೀಟ್ ರೀ. ಇನ್ನು ಕಿಚನ್ದು ಎಷ್ಟು ರೀ? 280 ರೀ. ಇನ್ನು ಯುಟಿಲಿಟಿ ಅಂದ್ರೆ ಉಪಯುಕ್ತ ಸ್ಥಳದ್ದು ಎಷ್ಟೈತಿ? 45 ಐತಿ. ಈ ರೀತಿಯಾಗಿ ನಾವು ಕಂಡು ಹಿಡಿದೀವಿ. ಮುಂದಿನ ಪ್ರಶ್ನೆಗಳು ನೋಡೋಣ. ನೋಡ್ರಿ, ಕೆಲವು ಅಳತೆಗಳನ್ನು ನೀಡಿದೆ, ಬಿಟ್ಟಿರುವ ಅಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವೆಲ್ಲ ಕಂಡು ಹಿಡಿದೀವಿ ರೀ, ಈ ರೀತಿಯಾಗಿ ಕಂಡು ಹಿಡಿದೀವಿ. ಮಾಸ್ಟರ್ ಬೆಡ್ರೂಮ್ದ ಅದು ಎಲ್ಲ ಕಂಡು ಹಿಡಿದೀವಿ ರೀ. ಇನ್ನು ನೋಡ್ರಿ, ಎರಡನೇ ಕ್ವಶನ್ ಏನ, ಅವನ ಮನೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅವನ ಮನೆ ವಿಸ್ತೀರ್ಣ ಟೋಟಲ್ ಎಷ್ಟೈತಿ ಅಂತ ಕಂಡುಹಿಡ್ರಿ ಅಂದಾರ. ನೋಡ್ರಿ, ಮನೆಯ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಇದ್ರದ್ದು ಎಷ್ಟೈತ್ರಿ? ಇದು ಉದ್ದ 35 ಫೀಟ್ ಐತಿ, ಅಗಲ ಎಷ್ಟೈತಿ? 30 ಫೀಟ್ ಐತಿ. ಉದ್ದ ಇಂಟು ಅಗಲ 30, ಇದು ಸಾರಿ, ಉದ್ದ ಎಷ್ಟು ಆಕೈತಿ ರೀ? ಇದು 35 ಐತಿ, ಇದು 30 ಐತಿ, ಉಲ್ಟಾ ಆಗೈತ್ರಿ ಅದು. ಇದು 35 ರೀ, ಇದು 30. 38 35 ಮಾಡ್ರೆ ಇಷ್ಟ ಬರ್ತೈತಿ. ಎಷ್ಟ? 1050 ಚದರ ಅಡಿಗಳು, ಚದರ ಅಡಿ ಅಥವಾ ಫೀಟ್ ಅಂತೀವಿ ನಾವು. ಕನ್ನಡ ಒಳಗೆ ಅಡಿ ಅಂತೀವಿ ರೀ, ಇಂಗ್ಲೀಷ್ ಒಳಗೆ ಫೀಟ್ ಅಂತೀವಿ. ಇನ್ನು ನೀವು ಈ ರೀತಿ ನಾವು ಬರಿಬೋದು, ಇಲ್ಲಾರೆ ಈ ರೀತಿ ಬರಿಬೋದು. ಮನೆಯ ವಿಸ್ತೀರ್ಣ ಈ ರೀತಿನೂ ಬರೀರಿ, ಎರಡು ರೀತಿನೂ ಬರೀರಿ. ಯಾಕಂದ್ರೆ ನೀವು ಟೋಟಲ್ ಎಷ್ಟು ಮಾಸ್ಟರ್ ಬೆಡ್ರೂಮ್ದ, ಸ್ಮಾಲ್ ಬೆಡ್ರೂಮ್ದ, ಗಾರ್ಡನ್ದ ಇವನ್ನೆಲ್ಲ ಕೂಡಿಸಿರ ತಿಳ್ಕೊರಿ, ಇಷ್ಟ ಬರ್ತೈತಿ. 1050 ಚದರ ಅಡಿ ಮೀಟರ್ ಅಂತ ಬರ್ತೈತಿ ನೋಡ್ರಿ. ಎಲ್ಲ ಕೂಡಿಸ್ಕೊತ ಹೋಗ್ರಿ, ಎಲ್ಲ ಕೂಡಿಸ್ರಿ. ಕೂಡಿಸಿ ಅದ ಬಳಿಕ 1050 ಚದರ ಅಡಿ ಅಥವಾ ಫೀಟ್ ಅಂತ ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ರೀ, ಈಗ ಶರಣ್ ಮನೆಯಲ್ಲಿ ಬಿಟ್ಟಿರುವ ಆಯಾಮಗಳು ಮತ್ತು ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ನಕಾಶೆಯನ್ನು ಹೀಗಿದೆ, ನಕಾಶೆ ಹಿಂಗೈತ್ರಿ. ಇಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ. ಯಾಕಂದ್ರೆ ರೀ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡ್ಯಾರ ಅವ್ರ, ಈ ಭಾಗವನ್ನು ಕರೆಕ್ಟ್ ಕೊಟ್ಟಾರ್ರಿ. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಭಾಗ ಹಾಲ್ ದೊಡ್ಡದೈತ್ರಿ, ಬಟ್ ಇಲ್ಲಿ ಹಾಲ್ ಸಣ್ಣದೈತಿ. ಇದು ಒಂದು ಸ್ವಲ್ಪ ಕರೆಕ್ಷನ್ ಆಗ್ಬೇಕು. ಅದನ್ನು ನೆಕ್ಸ್ಟ್ ಪೇಜ್ ಒಳಗೆ ಪ್ರಿಂಟ್ ಮಾಡಿದ್ರಂದ್ರೆ ಕರೆಕ್ಟ್ ಆಕಿತ್ರಿ ಅದ. ಅದರ ಸಂಬಂಧ ಸ್ವಲ್ಪ ಇದನ್ನಾಗೈತಿ. ಇದನ್ನ ನೋಡ್ರಿ ನೀವು, ಹೆಚ್ಚು ಇದ ಚಲೋ ಐತಿ. ಇದ ಚಲೋ ಐತಿ, ಇದನ್ನ ಟ್ರೈ ಮಾಡಿರಿ. ಇದೇ ರೀತಿಯಾಗಿ ಚಿತ್ರ ತೆಗೀರಿ ನೋಡ್ರಿ. ಮುಂದೆ ಮೇಜರ್ ಬೆಡ್ರೂಮ್ದು ರೀ, ಮಾಸ್ಟರ್ ಬೆಡ್ರೂಮ್ದು ಇವ್ರದ್ದು ಅಂದ್ರೆ ಇಬ್ಬರು ಚರಣ ಶರಣ್ ಅಂತ ಅದಾರ ರೀ. ಇವ್ರು ಶರಣ್ ಇದ್ದವ್ರು. ಶರಣ್ ಮನೆ ನಕಾಶೆ ಹಂಗೈತಿ ಅಂತ ನೋಡ್ನು. ಮಾಸ್ಟರ್ ಬೆಡ್ರೂಮ್ ರೀ, ಮಾಸ್ಟರ್ ಬೆಡ್ರೂಮ ಅದ್ರದ್ದು ಏನೈತಿ, ಉದ್ದ 12 ಐತೆ, 12 ಫೀಟ್ ಐತಂತ, ಅಗಲ 15 ಫೀಟ್ ಐತಂತ. ಅವಾಗ ಏನಾಕೈತಿ, ಅದರದ ಸುತ್ತ ವಿಸ್ತೀರ್ಣ ಏನು ಬರ್ತೈತಿ, 180 ಚದರ್ ಫೀಟ್ ಅಂತ ಬರ್ತೈತಿ, ಅಥವಾ ಚದರ್ ಅಡಿ ಅನ್ರಿ, ಚದರ್ ಅಡಿ. 180 ಬರ್ತೈತಿ. ಹಾಂ, ಇದು 12 ಇರ್ತೈತಿ ರೀ, ಇದು 15 ಇರ್ತೈತಿ. ನೋಡ್ರಿ, ಹಂಗಾರೆ ಇದು 12 ಇರ್ತೈತಿ ನನಗೆ ಗೊತ್ತಾತ್ರಿ. ಇದು 42 ಫೀಟ್ ಅಂತ ಅವ್ರು ಕೊಟ್ಟಾರು, ನೋಡೋಣ. ಈಗ ನೋಡ್ರಿ, ಈಗ ಅವರ ಕೊಟ್ಟಾರ ಇದನ್ನು. ಈಗ ಉದ್ದ ಎಷ್ಟೈತಿ, 12 ಐತಿ ಅಂತ, ಅಗಲ 10 ಐತಂತ. ಅಗಲ ಅಂದ್ರೆ ಇದು 10, ಇದು 10, ಇದು 12 ಆತು. ಹಂಗಾರ ಇದ್ರದ ಏರಿಯಾ ಅಂದ್ರೆ ಇದ್ರದ್ದು ವಿಸ್ತೀರ್ಣ ಎಷ್ಟು ಆಕೈತಿ, 12 ಇಂಟು 10 ಮಾಡ್ಯಾರ ಎಷ್ಟು ಆಕೈತಿ ರೀ, 120 ಚದರ್ ಫೀಟ್ ಆಕೈತಿ. ಇಷ್ಟಾತು. ಇದು 12 12 ಆತ. ಹಂಗಾರೆ ನೋಡ್ರಿ, ಇದು 15 ಪ್ಲಸ್ 10 ಅಂದ್ರೆ ಇದು ಟೋಟಲ್ 25 ಫೀಟ್ ಆತು. ಅಂದ್ರೆ ಇದ್ರದ್ದು ಇದನ್ನ ಏನೈತಿ, 25 ಫೀಟ್ ಐತಿ. ಇನ್ನು ನೋಡ್ರಿ, ಟಾಯ್ಲೆಟ್ದವ್ರು ಕೊಟ್ಟಿಲ್ಲ, ನಾವು ಕಂಡು ಹಿಡಿಬೇಕಾಗೈತಿ. ಬಟ್ ಕಿಚನ್ದು ಕೊಟ್ಟಾರ ನೋಡ್ರಿ. ಉದ್ದ ಎಷ್ಟು ಕೊಟ್ಟರು, ಇದು 18 ಫೀಟ್ ಐತಂತ, ಇದು 10 ಫೀಟ್ ಐತಂತ. ಇದು 18 ಆಕೈತ್ರಿ, ಇದು 10 ಆಕೈತಿ. ನೋಡ್ರಿ, ಇನ್ನು ಇಲ್ಲಿ ನುಸ್ತ ಇಷ್ಟ ಕೊಟ್ರ ನೋಡ್ರಿ. ಹಂಗಾರೆ ಇದು 10 ಆಗತೈತ್ರಿ. ನಮ್ಗೆ ಇದನ್ನ ಕಂಡು ಹಿಡಿಬೇಕಾಗೈತಿ. ಇದನ್ನ ಹೆಂಗೆ ಕಂಡು ಹಿಡಿದ್ರಿ ಅಂದ್ರೆ ನೋಡೋಣ ರೀ.
ನೋಡ್ರಿ, ಮೊದಲ ಕೊಟ್ಟಿದ್ದು ಮಾಡ್ಕೊಂಡ್ರಿ. ಇನ್ನು ನಂಗೆ ಅನ್ಸೋ ಮಟ್ಟಿಗೆ ಕೊಟ್ಟಿದ್ದು ಎಲ್ಲ ಅದು ರೀ, ಇನ್ನೆಲ್ಲ ಕಂಡು ಹಿಡಿಯೋದವು. ಈಗ ನೋಡ್ರಿ, ಇದು ಹೆಂಗೆ ಕಂಡು ಹಿಡಿದು. ಈಗ ನಮಗೆ ಯುಟಿಲಿಟಿ ಅಂತ ಐತಿ, ಇದ್ರದ ಉದ್ದ ಸಿಕ್ಕೈತಿ, ಅಗಲ ಸಿಕ್ಕಿಲ್ಲ. ಅಗಲ ಕಂಡು ಹಿಡಿಬೇಕಂದ್ರೆ ಅಗಲ ಡೈರೆಕ್ಟ್ ನಾವು ಇವನ್ನೆಲ್ಲ ಕೂಡಿಸಿದ್ರೊಳಗೆ ಕಳಿಬೇಕಂದ್ರೆ ನಮಗೆ ಟಾಯ್ಲೆಟ್ದು ಗೊತ್ತಿಲ್ಲ. ಅದಕ್ಕೆ ಏನು ಮಾಡೋಣ ಅಂದ್ರೆ ರೀ, ನೋಡ್ರಿ ಇಲ್ಲಿ ಇದ್ರದ ಉದ್ದ ಕೊಟ್ಟಾರ ಅಂದ್ರೆ ಇದು 20, ಸಾರಿ, ಅಂದ್ರೆ ಇದು 23 ಐತಂತ. ಇದು 23 ಐತಿ, ಇದು 23 ಐತಿ. ಇದ್ರದ್ದು ವಿಸ್ತೀರ್ಣ ಕೊಟ್ಟಾರ ನಮಗೆ. ನೋಡ್ರಿ ಇಲ್ಲಿ ಇದ್ರದ್ದು ಯುಟಿಲಿಟಿದು ಕಂಡು ಹಿಡಿಬೋದು ನೋಡ್ರಿ. ನನಗೆ ಇದು ಅಗಲ ಸಿಕ್ಕೈತೆ, ಅಗಲ ಅಂದ್ರೆ ಇದಾತ 10 ಆತ, ಅಗಲ ಸಿಕ್ಕೈತಿ, ಅದ್ರ ವಿಸ್ತೀರ್ಣ ಕೊಟ್ಟಾರು. 70 ಡಿವೈಡೆಡ್ ಬೈ 10 ಮಾಡ್ರೆ ಈ 0 ಈ 0 ಹೋತ್ರಿ, 7 ಅಂದ್ಲೆ 7 ಆಗಿಬಿಡ್ತೈತಿ. ಹಂಗಾರೆ ಇದು 7 ಅಂತ ಅಂದ್ರೆ ಇದು 10 ಐತಿ, ಇದು ಏನೈತಿ, ಇದು ಇಲ್ಲಿ 7 ಐತಿ, ಇದು 7 ಐತಿ. ಹಂಗಾರೆ ಇದು 7 ಇರ್ತೈತಿ, ಇದು 7 ಇರ್ತೈತಿ. ನನಗೆ ಇದನ್ನ ಕಂಡು ಹಿಡಿಬೇಕಂದ್ರೂ ಆರಾಮ್ ನಾರ್ಮಲಾಗಿ ಕಂಡು ಹಿಡಿಬೋದು ರೀ. ನೋಡಿರಿ, ಇದು 25 ಫೀಟ್ ಐತಿ ಟೋಟಲ, ಇದ್ರೊಳಗೆ 10 ಫೀಟ್ ಇದು ಐತಿ, 10 ಫೀಟ ಅಗಲ ಐತಿ. ಇನ್ನು ಉಳಿತಷ್ಟು ರೀ 15 ಫೀಟ, ಇದು 15 ಫೀಟ್ ಆಗಿಬಿಡ್ತೈತಿ. ಹಂಗಾರ ನೋಡ್ರಿ, ಇದು 15 ಆಕೈತಿ, 15, ಇದು 7 ಆಕೈತಿ. ಅಗಲ ಎಷ್ಟೈತಿ, ಉದ್ದ ಎಷ್ಟೈತಿ, ಸಾರಿ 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 ಸಾರಿ, ಹೆಂಗೆ ರೀ ಇದೇನಾಕೈತಿ, ಇದು ಅಗಲ ಐತ್ರಲ್ಲ, ಉದ್ದ ಎಷ್ಟೈತಿ 7 ಆಕೈತಿ, ಅಗಲ ಎಷ್ಟು ಆಕೈತಿ 15 ಆಕೈತಿ, 15 ಆಕೈತಿ. 15 ಏಳೆ ಎಷ್ಟು ಆಕೈತಿ ರೀ, 15 ಏಳೆ 105, 15 15 15 15 15 ಏಳೆ 105 ಆಕೈತಿ. 105 ಅಂತ ಬರ್ರಿ, 105 ಚದರ್ ಫೀಟ್. ಇದನ್ನು ಕ್ರಾಸ್ ಮೇಲೆ ಬರೆಯತ್ತೀನಿ ರೀ, ಅಷ್ಟು ಪಕ್ಕ ಆಗತ್ತಿಲ್ಲ, ಬಟ್ 105 ಚದರ್ ಫೀಟ್ ಅಂತ ತಿಳ್ಕೊರಿ. ಇದು 7 ಫೂಟ್ ಆಕೈತಿ. ಇದು ಹಿಂಗೆ ಅಡ್ಡ ಉದ್ದ ಬರೋದು ಬಿಡ್ತಾನೆ ರೀ. 105 ಚದರ್ ಫೀಟ್ ಆಕೈತಿ. ಇದು ಸಿಕ್ತ್ರಿ. ಹಂಗಾರೆ ಇದು ಎಷ್ಟಾತು, ಹಿಂಗಾರೆ ಇದು 15 ಇರ್ತೈತಿ, ಹಂಗೆ ಸಿಕ್ತ್ರಿ. ಹಂಗಾರೆ ಈ ಕಡೆ ಒಳಗಿಂದು 15 ಇರ್ತೈತಿ, ಇದು 15 ಇರ್ತೈತಿ ರೀ. ನನಗೆ ಇದು ಸಿಕ್ಕ ಕೊಟ್ಟ ಅದಾರವ್ರ 15 23 ಅಂತ. ಹಂಗಾರೆ ಇಲ್ಲಿ 15 ಬರ್ತೈತಿ. 23 ಇಂಟು 15 ಮಾಡ್ರೆ 345 ಆಕೈತಿ. 345 ಚದರ್ ಫೀಟ. ಹಂಗಾರೆ ಆಲ್ಮೋಸ್ಟ್ ಟಾಯ್ಲೆಟ್ದೊಂದು ಸಿಕ್ಕಿಲ್ಲ ರೀ. ನೋಡ್ರಿ ಇಲ್ಲಿ 23 ಇದು ಟೋಟಲ್ ಐತಿ, ಬಟ್ 18 ಇದು ಅರ್ಧ ಐತಿ. ಹಂಗಾರೆ 23ರಾಗ 18 ಕಳೆದ್ರೆ ಸಿಕ್ಬಿಡ್ತೈತ್ರಲ್ಲ. ಹಂಗಾರೆ ಅದು ಎಷ್ಟೈತಿ ಹಂಗಾರೆ, ಇದು 5 ಐತಿ.
5 ಬರ್ತೈತಿ. 23ರಾಗ 18 ಕಳೆದ್ರಂದ್ರೆ ಎಷ್ಟು ಬರ್ತೈತೆ ರೀ? 3 ಹೊತ್ತು 4 5 6 7 8 ಆತು. ಈ ಕಡೆ 5 ಬತ್ತು, 2 ಕಳೆದ್ರೆ 0 5 ಬರ್ತೈತಿ. ಹಂಗಾರೆ ಇಲ್ಲಿಂದ ಇಲ್ಲಿ ಎಷ್ಟೈತಿ? 10 ಐತಿ ಅಂತ ಗೊತ್ತೈತಿ. ಹಂಗಾರೆ ಉದ್ದ ಎಷ್ಟಾತ್ರಿ ಇದ್ರದ? 5 ಆತು. ಅಗಲ ಎಷ್ಟಾತು? 10 ಆತು. ಹಂಗಾರೆ ಇದ್ರದ ಏರಿಯಾ ಎಷ್ಟು ಬರ್ತೈತಿ? 10 ಐದ್ಲೆ 50 ಚದರ್ ಫೀಟ್ ಅಂತ ಬರ್ತೈತಿ. ಟಾಯ್ಲೆಟ್ದು ಸಿಕ್ತು, ಎಲ್ಲ ಸಿಕ್ಕು ರೀ. ಎಷ್ಟು? ಮಾಸ್ಟರ್ ಬೆಡ್ರೂಮ್ದ 180 ಆಕೈತಿ, ಸ್ಮಾಲ್ ಬೆಡ್ರೂಮ್ದ ಎಷ್ಟು 120 ಆಕೈತಿ ರೀ. ಇನ್ನು ಹಾಲ್ದ 345 ಆಕೈತಿ. ಆಮೇಲೆ ಯಾವ್ದು ರೀ ಪ್ರವೇಶ ಅಂದ್ರೆ ಎಂಟ್ರನ್ಸ್ 105 ಆಕೈತಿ. ಆಮೇಲೆ ಯುಟಿಲಿಟಿ ಎಷ್ಟೈತಿ? 70 ಅಂತ ಅವರು ಕೊಟ್ಟರು. ಹಂಗೆ ಕಿಚನ್ದು ಅವರು ಕೊಟ್ಟರು. ಎಲ್ಲ ಸಿಕ್ಕುರಿ. ಇನ್ನು ಮುಂದಿನ ಪ್ರಶ್ನೆಗಳು ನೋಡ್ರಿ. ಕೆಲವು ಅಳತೆಗಳನ್ನು ನೀಡಿದೆ. ಬಿಟ್ಟಿರುವ ಅಳತೆಗಳನ್ನು ಕಂಡುಹಿಡೀರಿ. ನಾವೆಲ್ಲ ಇಲ್ಲಿ ಕಂಡು ಹಿಡ್ದೀವಿ. ಇನ್ನು ಮುಂದ್ರಿ ಅವನ ಮನೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಂದ್ರೆ ಟೋಟಲ್ ವಿಸ್ತೀರ್ಣ ಕಂಡುಹಿಡಿಬೇಕಾಗಿತ್ತು. ನಾನು ನೋಡ್ರಿ, ಉದ್ದ ಸಿಕ್ಕೈತಿ, ಅಗಲ ಸಿಕ್ಕೈತಿ, ಆರಾಮಾಗಿ ಕಂಡುಹಿಡಿಬೋದು. ಉದ್ದ ಇಂಟು ಅಗಲ 42 ಉದ್ದ ಐತ್ರಿ ನೋಡ್ರಿ. ಇದು 42 25, 42 ಇಂಟು 25, ಇದು ಏನಾಕೈತಿ? 1050 ಚದರ್ ಅಡಿ ಆಕೈತಿ, ಚದರ್ ಫೀಟ್ ಆಕೈತಿ. ನೀವು ಮನೆಯ ವಿಸ್ತೀರ್ಣವನ್ನು ಸಿಂಗಲ್ ಸಿಂಗಲ್ ಆಗಿ ಬರೀ ಪ್ರತಿ ರೂಮದ್ದು. ಇದು 180 ಎದರದೈತಿ ನೋಡ್ರಿ. 180ರದ್ದು ಏನೈತಿ? ಕಿಚನ್ದೈತಿ. ಹಿಂಗೆ ಇವನ್ನೆಲ್ಲ ಕೂಡಿಸಿದಾಗ ಎಷ್ಟು ಬರ್ತೈತಿ? 1050 ಚದರ್ ಅಡಿ, ಚದರ್ ಫೀಟ್ ಅಂತ ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆಗಳು ನೋಡ್ರಿ. ಶರಣ್ ಮನೆ ಎಲ್ಲ ವಿಧ ಕೋಣೆಗಳ ಅಳತೆಯು ಯಾವುವು? ಅಂದ್ರೆ ಶರಂದು ಮನೆಯ ಎಲ್ಲ ಕೋಣೆಗಳ ಅಳತೆಗಳು ಯಾವ ಅಂದಾರ ನೋಡಿ ಬರೀರಿ. ಶರಣ್ ಮತ್ತು ಚರಣ್ ಮನೆಯ ವಿಸ್ತೀರ್ಣ ಮತ್ತು ಸುತ್ತಳತೆಗಳನ್ನು ಹೋಲಿಕೆ ಮಾಡಿ ಅಂದಾರ. ಅಂದ್ರೆ ನಾವೇನು ಮಾಡಿದ್ದೀವಿ, ಇನ್ಕ ತಗ ವಿಸ್ತೀರ್ಣ ಕಂಡು ಹಿಡಿದಿದ್ದೀವಿ. ಅದರ ಜೊತೆಗೆ ಏನು ಮಾಡ್ಬೇಕಾಗಿತ್ತು ನಾವೀಗ ಏನು ಮಾಡ್ಬೇಕ್ರಿ? ಸುತ್ತಳತೆಗಳನ್ನು ಕಂಡುಹಿಡಿಬೇಕು. ನೋಡ್ರಿ ಇಲ್ಲಿ ಶರಣ್ ಮನೆಯ ವಿಸ್ತೀರ್ಣ ನೋಡ್ರಿ, ಇದು ಶರಣ್ ಮನೆಯ ಎಲ್ಲ ವಿವಿಧ ಕೋಣೆಗಳ ಅಳತೆಗಳು ಯಾವುವು ಅಂದಾರ್ರಿ. ಎಲ್ಲ ವಿವಿಧ ಕೋನಗಳ ಅಳತೆಗಳನ್ನು ಇಲ್ಲಿ ಬರ್ದೇವು ನಾವು. 180, 50, 180, 70, 70, 180 ಮಾಡಿದಾಗ ಎಷ್ಟು ಬಂತು? 1050 ಚದರ್ ಫೀಟ್ ಅಥವಾ ಅಡಿ ಬಂತ್ರಿ. ಇದ ವಿಸ್ತೀರ್ಣ ಆತ. ಇನ್ನು ನೋಡ್ರಿ, ಇನ್ನು ಶರಣ್ ಮನೆಯ ಮತ್ತು ಚರಣ್ ಮನೆಯ ವಿಸ್ತೀರ್ಣ ನೋಡ್ರಿ. ಶರಣ್ ಮನೆಯ ಮತ್ತು ಚರಣ್ ಮನೆಯ ವಿಸ್ತೀರ್ಣ ಸೇಮ್ ಅದಾವ, 1050 ಚದರ ಫೀಟ್ ಐತಿ. ಎರಡೂ ಮನೆಯ ವಿಸ್ತೀರ್ಣ ಒಂದೇ ಆಗಿದೆ ಅಂತ ಈ ರೀತಿಯಾಗಿ ಬರೀರಿ. ಇನ್ನು ಮುಂದಿನದ ಅವ್ರ ಸುತ್ತಳತೆನ ಕೇಳ್ಯಾರಲ್ಲ, ಚರಣ್ ಮನೆಯ ಸುತ್ತಳತೆ ಏನಾಕೈತಿ? 2 ಇಂಟು ಉದ್ದ ಪ್ಲಸ್ ಅಗಲ. ಅವ್ರದ್ದು ಉದ್ದ ಎಷ್ಟೈತ್ರಿ? 30 ಐತಿ.
ಇಲ್ಲಿ ನೋಡ್ರಿ, 30 35 ಐತಿ, ಇದನ್ನ ಬರ್ದೇನೆ. 30 ಪ್ಲಸ್ 35 ಮಾಡ್ರೆ 67 ಬರ್ತೈತಿ. 67 ಎರಡಲೇ ಇಂಟು ಮಾಡಿದಾಗ ಎಷ್ಟಾಕತಿ? 134 ಬರ್ತೈತಿ. ಅದ ಶರಣ್ ಮನೆಯ ಸುತ್ತಳತೆ ಏನಾಕತಿ? 42 25 ಬರ್ತೈತಿ ರೀ. 42 25 ಬರ್ತೈತಿ ನೋಡ್ರಿ ಇಲ್ಲಿ. 42 25 ಐತಿ, 42 25. 42 25 ಮಾಡ್ರೆ 65 ಆಕತಿ. 65 ಇಂಟು 2 ಮಾಡಿದ್ರೆ 130 ಫೀಟ್ ಆಕತಿ. ಹಂಗಾದ್ರೆ ಶರಣ್ ಮನೆಯ ಸುತ್ತಳತೆಕ್ಕಿಂತ ಚರಣ್ ಮನೆಯ ಸುತ್ತಳತೆ ಹೆಚ್ಚಾಗೈತಿ ನೋಡ್ರಿ. ಇವ್ರದ 34 ಆಗೈತಿ, ಇವ್ರದ್ದು 30 ಆಗೈತಿ. ಹಂಗಾರೆ ಶರಣ್ ಮನಿಕ್ಕಿಂತ ಭೀ ಚರಣ್ ಮನೆಯ ಸುತ್ತಳತೆ ಹೆಚ್ಚೈತಿ. ವಿಸ್ತೀರ್ಣ ಇಬ್ಬರದು ಸೇಮ್ ಅದಾವು, ಕರೆ ಸುತ್ತಳತೆ ಹೆಚ್ಚೈತಿ. ಇಲ್ಲಿ ಇಷ್ಟು ಸಾಕ್ರಿ. ಮುಂದಿನ ವಿಡಿಯೋನ ಮುಂದೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಧನ್ಯವಾದಗಳು.